ಶ್ರೀ ಕೃಷ್ಣನಗರಿ ಉಡುಪಿ ನಾಡಹಬ್ಬದ ಪರ್ಯಾಯದ ಸಂಭ್ರಮದಲ್ಲಿದೆ. ವಿಶ್ವಗೀತಾ ಶ್ರೀ ಪುತ್ತಿಗೆ ಮಠದ ಪರ್ಯಾಯ ಮಹೋತ್ಸವಕ್ಕೆ ದಿನಗಣನೆ ಶುರುವಾಗಿದೆ. ಉಡುಪಿಯಲ್ಲಿ ಪರ್ಯಾಯ ಪರ್ವ ಹೇಗಿದೆ, ಈ ಸ್ಟೋರಿ ನೋಡಿ. ಪೊಡವಿಗೊಡೆಯನ ನಾಡಲ್ಲಿ ನಾಡ ಹಬ್ಬ ಪರ್ಯಾಯದ ಸಂಭ್ರಮ ಮನೆ ಮಾಡಿದೆ. ಹೌದು, ಇಡೀ ಕೃಷ್ಣನಗರಿಯೇ ಮಧುವಣ ಗಿತ್ತಿಯಂತೆ ಶೃಂಗಾರಗೊಂಡಿದೆ. ಉಡುಪಿ ನಗರದ ಪ್ರತಿ ರಸ್ತೆಯು ಸ್ವಾಗತ ಗೋಪುರಗಳಿಂದ ಕಂಗೊಳಿಸುತ್ತಿದ್ದು, ಉಡುಪಿ ಶ್ರೀ ಕೃಷ್ಣ ಮಠವಂತೂ ಶೃಂಗಾರದಲ್ಲಿ ಜಗಮಗಿಸುತ್ತಿದೆ.
ಗೆಜ್ಜೆಯ ಕಟ್ಟಿ ಓಡಿ ಓಡಿ ಬಾಬಾ, ಓ ಗೋಪಿಯ ಕೃಷ್ಣ ಆಡಿ ಓಡಿ ಬಾಬಾ.
ಉಡುಪಿಗಿದು ಈ ಬಾರಿ ಶ್ರೀ ಪುತ್ತಿಗೆ ಮಠದ ಪರ್ಯಾಯ ಮಹೋತ್ಸವ. ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ತಮ್ಮ ಶಿಷ್ಯ ಶ್ರೀ ಸುಶ್ರೀಂದ್ರ ತೀರ್ಥ ಶ್ರೀಪಾದರೊಡಗೂಡಿ ನಾಲ್ಕನೇ ಬಾರಿ ಪೀಠಾರೋಹಣ ಮಾಡುತ್ತಿದ್ದು, ಶ್ರೀ ಪುತ್ತಿಗೆ ಮಠ ಹೂವಿನ ಅಲಂಕಾರದಿಂದ ಶೃಂಗಾರಗೊಂಡಿದೆ. ಪುತ್ತಿಗೆ ಮಠದಲ್ಲಿ ಸಂಭ್ರಮ ಮನೆ ಮಾಡಿದೆ. ಧಾನ್ಯ ಮುಹೂರ್ತವೆಲ್ಲ ನೆರವೇರಿ ಜನವರಿ ಎಂಟರಂದು ಶ್ರೀಪಾದರು ವಿಜೃಂಭಣೆಯ ಮೆರವಣಿಗೆಯಲ್ಲಿ ಪುರಪ್ರವೇಶ ಮಾಡಿದ್ದಾರೆ. ಇದೀಗ ದಿನವೂ ಈ ಬಾರಿಯ ಪುತ್ತಿಗೆ ಪರ್ಯಾಯ ಉತ್ಸವಕ್ಕೆ ಹೊರೆ ಕಾಣಿಕೆ ನಡೆಯುತ್ತಿದ್ದು, ಪ್ರತಿದಿನ ಸಾಂಸ್ಕೃತಿಕ ಧಾರ್ಮಿಕ ಕಾರ್ಯಕ್ರಮಗಳು ನಡೆದು ಪುತ್ತಿಗೆ ಪರ್ಯಾಯ ಉತ್ಸವದ ಮೆರುಗನ್ನ ದಿನದಿಂದ ದಿನಕ್ಕೆ ಹೆಚ್ಚಿಸುತ್ತಿದೆ.
ರೇ ಗ ಪದ ಸರಿ ಗ ರೇ.
ಇದೀಗ ಶ್ರೀ ಪುತ್ತಿಗೆ ಪರ್ಯಾಯ ಮಹೋತ್ಸವಕ್ಕೆ ದಿನಗಣನೆ ಶುರುವಾಗಿದ್ದು, ಈ ಬಾರಿಯ ಪರ್ಯಾಯೋತ್ಸವ ವಿಶ್ವಗೀತ ಪರ್ಯಾಯ ಮಹೋತ್ಸವವಾಗಿ ಮೈತಳೆದಿದೆ. ಇದೇ ಜನವರಿ ಹದಿನೇಳರ ರಾತ್ರಿ ಜೋಡುಕಟ್ಟೆಯಿಂದ ಪರ್ಯಾಯದ ಮೆರವಣಿಗೆ ನಡೆಯಲಿದ್ದು, ಮಾರನೆಯ ದಿನ ಜನವರಿ ಹದಿನೆಂಟರಂದು ವಿಶ್ವಗೀತಾ ಪರ್ಯಾಯ ಮಹೋತ್ಸವ ನೆರವೇರಲಿದೆ. ಶ್ರೀಕೃಷ್ಣನ ಪೂಜಾ ಕೈಂಕರ್ಯದ ಅಧಿಕಾರವನ್ನ ಪುತ್ತಿಗೆ ಮಠ ಸ್ವೀಕರಿಸಿಕೊಳ್ಳಲಿದ್ದು, ಆ ದಿನ ಪರ್ಯಾಯ ದರ್ಬಾರ್ ಕೂಡ ನೆರವೇರಲಿದೆ. ಒಟ್ಟಾರೆ ನಾಡ ಹಬ್ಬ ಪುತ್ತಿಗೆ ಪರ್ಯಾಯ ಮಹೋತ್ಸವವನ್ನ ಕಣ್ತುಂಬಿಕೊಳ್ಳಲು ಉಡುಪಿಗೆ ಉಡುಪಿಯೇ ಕಾತರದಿಂದ ಕಾಯುತ್ತಿದೆ.
ಪಾನಿದ ಮದನಿಸ.